ಬೆಳಗಾವಿಯಲ್ಲಿ ಕುರಾನ್ ಪ್ರತಿ ಸುಟ್ಟಾಕಿದ್ದಾರೆ, ಸಾಕಷ್ಟು ಅಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ.
ಅದಕ್ಕೆ ನೋಡಿ, ಯಾರೇ ಯಾರು ತಪ್ಪು ಮಾಡಿದರು ಅದು ಕಾನೂನು ಕ್ರಮ ಆಗಬೇಕಂತ ನಾನು ಮೊದಲಿಂದ ಹೇಳ್ಕೊಂಡು ಬಂದೀನಿ. ಯಾರೇ ತಪ್ಪು ಮಾಡಿದ್ರು ಕಾನೂನು ಕ್ರಮ ಆಗಬೇಕು. ಅದಕ್ಕೆ ಅದು ಪೊಲೀಸರ ಅದ್ರ ಬಗ್ಗೆ ನಿರ್ದಾಕ್ಷಿಣ್ಯವಾದ ಕ್ರಮ ಕೈಗೊಳ್ಳಬೇಕಾಗ್ತದೆ. ಒಂದು ಹೇಳ್ತೀನಿ, ಓವರಾಲ್ ಜನರಲ್ಲಿ ಈ ಪೊಲೀಸ್ ವ್ಯವಸ್ಥೆ ಬಗ್ಗೆ, ರಾಜ್ಯದ ಆಡಳಿತ ವ್ಯವಸ್ಥೆ ಬಗ್ಗೆ ನಂಬಿಕೆ ಹೋಗಿದೆ. Law and order situation collapse ಆಗಿದೆ. ಸಿದ್ದರಾಮಯ್ಯರ ಆಡಳಿತದಲ್ಲಿ ಬಿಗಿ ಇಲ್ಲ, ಢೀಲಾಗಿದೆ. ಅದರಿಂದ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂದರೆ ಅಲ್ಲಲ್ಲಿ ಮರ್ಡರ್ ಆಗೋದು, ಅತ್ಯಾಚಾರ ಆಗೋದು, ಮತ್ತು ಯಾರು ಸಣ್ಣ ಹುಡುಗರ ಮೇಲೆ, ಚಿಕ್ಕ ಬಾಲಕರ ಮೇಲೆ ಅತ್ಯಾಚಾರ ಆಗೋದಂತೂ, ಮತ್ತು ಮರ್ಡರ್ಸು, ಹಾಫ್ ಮರ್ಡರ್ಸು ದಿನನಿತ್ಯದ ಮಾತಾಗಿದೆ. ಯಾರು ಹೋಗಿ ಹೊಡೆದು ಬರೋಕ್ಕೆ ಯಾರಿಗೂ ಹೆದರಿಕಿಲ್ಲ. ಒಂದು ಫಿಯರ್ ಇರಬೇಕಲ್ಲ, ಅದು ಇಲ್ಲೇ ಇಲ್ಲ. ಯಾಕಂದರೆ ಯಾರಿಗೆ ಇದ್ರ ಬಗ್ಗೆ ಏನು ಸರ್ಕಾರ ಏನೈತಿಪ್ಪ, ಇದು ಸರ್ಕಾರ ಇದ್ದೂ ಇಲ್ದಂಗೆ ಇದು ಪರಿಸ್ಥಿತಿ. ಹೀಗಾಗಿ ಆ ಪರಿಸ್ಥಿತಿ, ಆರ್ಥಿಕ ಸ್ಥಿತಿ ಚಿಂತಾಜನಕ ಇದೆ. Law and order situation collapse ಆಗಿದೆ ಮತ್ತು ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಅದರಿಂದ ಯಾವ ಪುರುಷಾರ್ಥಕ್ಕಾಗಿ ನೀವು ಈ ಸಮಾವೇಶ ಮಾಡ್ತಿದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೇಳ್ತೀನಿ.